ಪ್ರಸ್ತುತ shrishail ಜಗದ್ಗುರುಗಳ ಜನ್ಮದಿನೋತ್ಸವದ ಅಂಗವಾಗಿ ಶ್ರೀ Jagadguru ಪಂಡಿತಾರಾಧ್ಯ ವೇದಾಗಮ ಸಂಸ್ಕೃತ ಪಾಠಶಾಲೆಯ ಪ್ರಾಚಾರ್ಯರು, yadur ಪಾಠಶಾಲೆಯ ಪ್ರಾಚಾರ್ಯರು ಆದ shrishail ಶಾಸ್ತ್ರಿಗಳ ಮತ್ತು ಬಸವರಾಜ ಶಾಸ್ತ್ರಿಗಳವರ ನೇತೃತ್ವದಲ್ಲಿ ಆಯೋಜನೆಗೊಂಡಿರುವಂತಹ ರಾಜೋಪಚಾರ ಪೂಜೆಯ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಶ್ರೀಮಠದ ಮ್ಯಾನೇಜರ್ ಬನ್ನಯ್ಯನವರೇ, ಎಲ್ಲ ಗಣ್ಯರೇ, ಮಾನ್ಯರೇ, ಪಾಠಶಾಲೆಯ ಉಭಯ ಪಾಠಶಾಲೆಯ ಪ್ರಾಚಾರ್ಯರೇ, ಗುರುಕುಲದ ಎಲ್ಲ ವಿದ್ಯಾರ್ಥಿಗಳೇ, ನೆರೆದಿರುವ ಸಮಸ್ತ ಸದ್ಭಕ್ತ ಮಹಾಜನಗಳೇ, ವಾತ್ಸಲ್ಯ ಮೂರ್ತಿಗಳಾದ ಮಾತೆಯರೇ ಹಾಗೂ ಮುದ್ದು ಮಕ್ಕಳೇ, ಇವತ್ತು ಪ್ರಸ್ತುತ ಜಗದ್ಗುರುಗಳ ಜನ್ಮದಿನೋತ್ಸವದ ಅಂಗವಾಗಿ ಶ್ರೀಮಠದಲ್ಲಿ ಹಲವಾರು ವೈವಿಧ್ಯಪೂರ್ಣ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೀರಿ. ಸಾಮಾನ್ಯವಾಗಿ ಪ್ರತಿಯೊಬ್ಬರೂ ಹುಟ್ಟುಹಬ್ಬವನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸಿಕೊಳ್ಳುವಂತಹದ್ದು ಪದ್ಧತಿ, ವಾಡಿಕೆ. ನಿಜವಾಗಲೂ ವಿಚಾರ ಮಾಡಿದ್ದಾದರೆ ಹುಟ್ಟು ಅನ್ನೋದು ಒಂದು ಹಬ್ಬ ಅಲ್ಲ, ಹುಟ್ಟು ಅನ್ನೋದೇ ಒಂದು ನೋವು, ಹುಟ್ಟು ಅನ್ನೋದೇ ಒಂದು ದುಃಖ. ಅದಕ್ಕೇನೆ ಶಾಸ್ತ್ರದಲ್ಲಿ ಜನ್ಮ ದುಃಖಂ, ಜರಾ ದುಃಖಂ, ಜಾಯಾ ದುಃಖಂ, ಪುನಃ ಪುನಃ ಸಂಸಾರ ಸಾಗರಂ ದುಃಖಂ ತಸ್ಮಾತ್ ಜಾಗ್ರತ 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 ಅನ್ನುವಂಥ ಮಾತನ್ನು ಬರೆದುಕೊಂಡು ಬಂದಿದ್ದಾರೆ. ಕಾರಣ ಏನು ಅಂದರೆ, ಪರಮಾತ್ಮನಲ್ಲಿ ಒಂದಾಗಿರುವಂಥ ಜೀವಾತ್ಮ ಎಲ್ಲಿಯವರೆಗೆ ಪರಮಾತ್ಮನಲ್ಲಿ ಒಂದಾಗಿರ್ತಾನೋ ಅಲ್ಲಿಯವರೆಗೆ ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣ ಸ್ವರೂಪ ಅವ ಆಗಿರ್ತಾನೆ. ಆದರೆ ಯಾವಾಗ ಪರಮಾತ್ಮನಿಂದ ಬೇರ್ಪಡ್ತಾನೋ ಆವಾಗ ಅವನು ಜೀವಾತ್ಮನಾಗಿ ಸಾಂಸಾರಿಕವಾದ ಎಲ್ಲ ದುಃಖಗಳನ್ನು ಅನುಭವಿಸಲಿಕ್ಕೆ ಬಾಧ್ಯನಾಗ್ತಾನ, ಅನುಭವಿಸ್ತಾನ. ಅದು ಪ್ರಾರಂಭ ಯಾವಾಗ ಆಗ್ತದಂದ್ರೆ ಯಾವಾಗ ಜೀವಾತ್ಮ ಹುಟ್ಟುತ್ತಾನೋ ಆವಾಗನೇ ಶುರುವಾಗ್ತದೆ. ಅದಕ್ಕೆ ಜನ್ಮ ಅನ್ನೋದು ಒಂದು ಹಬ್ಬ ಅಲ್ಲ, ಜನ್ಮ ಅನ್ನೋದು ಒಂದು ದುಃಖ, ಜನ್ಮ ಅನ್ನೋದು ಒಂದು ನೋವು. ಆದರೆ ಈ ಹುಟ್ಟು ಅನ್ನೋದು ಹಬ್ಬ ಯಾವಾಗ ಆಗತ್ತೆ ಅಂತ ಕೇಳಿದ್ರೆ, ಹುಟ್ಟಿದ ನಂತರ ಅವನು ಮಾಡುವಂತಹ ಪರೋಪಕಾರ ಗುಣಗಳಿಂದ, ಲೋಕ ಕಲ್ಯಾಣ ಕಾರ್ಯಗಳಿಂದ, ಸಮಾಜದ ಸೇವೆಯಿಂದ, ಉತ್ತಮ ಕಾರ್ಯಗಳಿಂದ ಹುಟ್ಟಿದ ಮನುಷ್ಯ ಬೆಳೆದು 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 ಉತ್ತಮ ಕಾರ್ಯಗಳನ್ನು ಮಾಡ್ತಾ ಮಾಡ್ತಾ ಲೋಕಕ್ಕೆ ಕಲ್ಯಾಣವನ್ನು ಮಾಡ್ತಾ ಸಾಗಿದಾಗ ಆ ಮನುಷ್ಯನ ಹುಟ್ಟು ಲೋಕಕ್ಕೆಲ್ಲ ಒಂದು ಹಬ್ಬ ಆಗಿ ಪರಿಣಮಿಸ್ತದೆ. ಆವಾಗ ಮಾತ್ರ ಹಬ್ಬ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಮನುಷ್ಯ ದುಃಖಪೂರ್ಣವಾಗಿರುವಂಥ ತನ್ನ ಹುಟ್ಟನ್ನು ಹಬ್ಬವನ್ನಾಗಿ ಮಾಡಿಕೊಳ್ಳುವತ್ತ ಸಾಗಬೇಕು ಅನ್ನೋದರ ಸಂಕೇತವೇ ಹುಟ್ಟು ಹಬ್ಬವನ್ನು ಆಚರಿಸುವಂಥದ್ದು ಪದ್ಧತಿ, ವಾಡಿಕೆ. ಅಂತೇನೆ ಹಿಂದಿಯೊಳಗೆ ಒಬ್ಬ ಕವಿಗಳು ಒಂದು ಸುಂದರವಾದ ಮಾತನ್ನು ಬರೆದಿದ್ದಾರೆ. ಜಬ್ ತುಮ್ ಆಯೆ ಜಗತ್ ಮೇ ಜಗ ಹಸೆ ತುಮ್ ರೋ, ಜಬ್ ತುಮ್ ಆಯೆ ಜಗತ್ ಮೇ ಜಗ ಹಸೆ ತುಮ್ ರೋಯ್, ಐಸಿ ಕರ್ನಿ ಕರ್ ಚಲೋ, ಐಸಿ ಕರ್ನಿ ಕರ್ ಚಲೋ, ತುಮ್ ಹಸೆ ಜಗ ರೋಯ್, ತುಮ್ ಹಸೆ ಜಗ ರೋಯ್.
ಹುಟ್ಟುವಾಗ ಎಲ್ಲರೂ ಅಳ್ಕೋತನ ಹುಟ್ಟಿದ್ದು. ಯಾರ್ಯಾರು ಹುಟ್ಟುವಾಗ ನಕ್ಕೋತ ಹುಟ್ಟ್ಯಾರ? ಹುಟ್ಟಿದಾಗ ಎಲ್ಲರೂ ಅಳ್ತಾನೇ ಇರ್ತಾರೆ. ಆಶ್ಚರ್ಯ ಅಂದ್ರೆ ಹುಟ್ಟಿದ ಕೂಸು ಅಳ್ತಿರ್ತದ, ಸುತ್ತಮುತ್ತ ಇದ್ದವರೆಲ್ಲ ಖುಷಿ ಪಡ್ತಿರ್ತಾರೆ, ಸುತ್ತಮುತ್ತ ಇದ್ದವರೆಲ್ಲ ಸಂಭ್ರಮ ಪಡ್ತಾರ, ಸಂತೋಷ ಪಡ್ತಾರ. ಕೆಲವ್ರು ಹುಟ್ಟಿದ್ರೆ ಪೇಡೆ ಹಂಚಿ ಖುಷಿ ಪಡ್ತಾರ, ಇನ್ನು ಕೆಲವ್ರು ಹುಟ್ಟಿದ್ರೆ ಜಿಲೇಬಿ ಹಂಚಿ ಖುಷಿ ಪಡ್ತಾರೆ. ಹಂಚೋದು ಜಿಲೇಬಿನಾರ ಇರಲಿ ಅಥವಾ ಪೇಡೆಯರ ಇರಲಿ, ಎರಡೂ ಮಧುರ ಪದಾರ್ಥಗಳು, ಸಂತೋಷದ ಪ್ರತೀಕನೇ ಅವು ಎರಡೂ ಕೂಡ. ಆದರೆ ಯಾರ ಸಲುವಾಗಿ ಪೇಡೆ ಹಂಚುತ್ತಿರ್ತಾರೋ, ಯಾರ ಸಲುವಾಗಿ ಜಿಲೇಬಿ ಹಂಚುತ್ತಿರ್ತಾರೋ ಅದು ಮಾತ್ರ ಅಳ್ಕೋತ ಬಿದ್ದಿರ್ತದೆ. ಇನ್ನೂ ಒಂದು ಆಶ್ಚರ್ಯ ಅಂದ್ರೆ, ಅಕಸ್ಮಾತ್ ಹುಟ್ಟಿದ ಕೂಸು ಹುಟ್ಟಿದ ಮೇಲೆ ಬಹಳ ಹೊತ್ತಾದರೂ ಸಹಿತ ಅಳಲಿಲ್ಲ ಅಂದ್ರೆ ಸುತ್ತಮುತ್ತಿದ್ದವರೆಲ್ಲ ಅಳಕ್ ಚಾಲು ಮಾಡ್ತಾರ, ಸುತ್ತಮುತ್ತಿದ್ದವರೆಲ್ಲ ಅಳಕ್ ಶುರು ಮಾಡ್ತಾರೆ. ಕಾರಣ ಏನು ಅಂದ್ರೆ, ಹುಟ್ಟಿ ಇಷ್ಟೊತ್ತಾದರೂ ಇದು ಅಳವಲ್ತಂದ್ರೆ ಸರಿಯಾಗೈತೋ ಇಲ್ಲೋ, ಏನಾಗೈತೋ ಏನೋ ಅಂತ ಸಂದೇಹ. ಬಡದರೆ ಅಳಸ್ತಾರ, ಚೂಟರೆ ಅಳಸ್ತಾರ, ಏನಾರ ಮಾಡಿ ಒಟ್ಟು ಅಳಸ್ತಾರ. ಅದು ಅಳಾಕೈತೆ ಅಂದ್ರೆ ಇವ್ರು ನಗಕ್ಕೆ ಚಾಲೂ ಮಾಡ್ತಾರೆ, ನಗಲಿಕ್ಕೆ ಚಾಲೂ ಮಾಡ್ತಾರೆ. ಇದನ್ನು ನೋಡಿರುವಂಥ ಕಬೀರ್ದಾಸರಂತರ, ಹುಟ್ಟಿದಾಗ ನೀನು ಅಳ್ಕೋತ ಹುಟ್ಟಿಪ, ನೀ ಅಳೋದನ್ನು ನೋಡಿ ಜಗತ್ತೆಲ್ಲ ನಗುತ್ತಿತ್ತು. ಇಂಥ ಜಗತ್ತಿನೊಳಗೆ ಇದ್ದು ಹೋಗೋದ್ರೊಳಗನ ಇಂಥ ಒಂದು ಸಾಧನೆಯನ್ನು ಮಾಡಿಕೊಂಡು ನೀನು ಹೋಗ್ಬೇಕಲ್ಲ. ಹೋಗೋ ಕಾಲಕ್ಕೆ ನೀ ನಕ್ಕೋತ ಹೋಗ್ಬೇಕು, ಜನ ನಿನ್ನ ಹಿಂದೆ ಅಳ್ಕೋತ ಬೆನ್ನು ಹತ್ತಿರಬೇಕು. ಹಂಗೆ ಏನಾರ ಒಂದು ಸಾಧನೆಯನ್ನು ಮಾಡಿಕೊಂಡು ಹೋಗಬೇಕು ಅನ್ನುವಂಥ ಸಂದೇಶವನ್ನು ಕಬೀರದಾಸರು ಕೊಡ್ತಾರೆ. ಅಂದರೆ ಹುಟ್ಟುವಾಗ ಏನು ಪರಿಸ್ಥಿತಿ ಇತ್ತಲ್ಲ ಅದ್ರ ಉಲ್ಟಾ ಮಾಡ್ಕೊಂಡು ಹೋಗಬೇಕು ಅಂತ. ಹುಟ್ಟುವಾಗ ಹುಟ್ಟಿದ ಕೂಸು ಅಳ್ತಿರ್ತದ, ಸುತ್ತಮುತ್ತಿದ್ದವರೆಲ್ಲ ನಗ್ತಿರ್ತಾರೆ. ಆದ್ರೆ ಹೋಗೋ ಕಾಲಕ್ಕೆ ನೀ ನಕ್ಕೋತ ಹೋಗಬೇಕು, ಸುತ್ತಮುತ್ತಿದ್ದವರೆಲ್ಲ ಅಳ್ಕೋತ ಬೆನ್ನು ಹತ್ತಿರಬೇಕು. ಹಿಂಗೆ ಒಂದು ಅಪರೂಪದ ಸಾಧನೆಯನ್ನು ಮಾಡಿಕೊಂಡು ಈ ಲೋಕವನ್ನು ತ್ಯಜಿಸಬೇಕು ಅನ್ನೋ ಸಂದೇಶವನ್ನು ಕಬೀರದಾಸರು ಕೊಡ್ತಾರೆ. ಅಂಥ ಒಂದು ಸಾಧನೆಯನ್ನು ಮಾಡಿಕೊಂಡು ಯಾರು ಈ ಲೋಕದಿಂದ ನಿರ್ಗಮಿಸ್ತಾರೋ ಅವರ ಹುಟ್ಟಿಗೆ ಅವರ ಸಾವಿಗೆ ಎರಡಕ್ಕೂ ಒಂದು ಮಹತ್ವ ಇರ್ತದೆ, ಎರಡಕ್ಕೂ ಒಂದು ಬೆಲೆ ಬರ್ತದೆ. ಜೀವನ ಅನ್ನೋದು ಒಂದು ಪುಸ್ತಕ, ಅದರೊಳಗೆ ಮೊದಲನೇ ಪೇಜು ಜನನ, ಕೊನೆ ಪೇಜು ಮರಣ, ಮಧ್ಯದ ಪೇಜೆಲ್ಲ ಖಾಲಿ ಅದಾವ. ಅದರೊಳಗೆ ನಾವೇನು ಬರ್ಕೊಳ್ತೇವೆ ಅನ್ನೋದು ನಮ್ಮ ಮೇಲೆ ಡಿಪೆಂಡ್.
ಅದಕ್ಕೆ ಮಧ್ಯದ ಪೇಜ್ನಲ್ಲಿ ನಾವು ಏನು ತುಂಬ್ಕೊಳ್ತೇವೆ ಅನ್ನೋದ್ರ ಮೇಲೆ ಮೊದಲನೇ ಪುಟಕ್ಕೆ ಕೊನೆ ಪುಟಕ್ಕೆ ಮಹತ್ವ ಬರ್ತದೆ. ಇರಲಿಲ್ಲ ಅಂದ್ರೆ ಮೊದಲನೇ ಪುಟನೂ ಇಲ್ಲ, ಕೊನೆ ಪುಟನೂ ಇಲ್ಲ. ಅದಕ್ಕಾಗಿ ಆ ಎರಡೂ ಪುಟಗಳಿಗೆ ಬಲ, ಬೆಲೆ, ಮಹತ್ವ ಬರಬೇಕು ಅಂದ್ರೆ ಬದುಕಿನ ಪ್ರತಿಯೊಂದು ಗಳಿಗೆಯನ್ನು ಕೂಡ ನಾವು ಸಾರ್ಥಕಪೂರ್ಣವಾಗಿ ಬದುಕಬೇಕು, ಲೋಕ ಕಲ್ಯಾಣ ಕಾರ್ಯಗಳನ್ನು ಮಾಡ್ತಾ ಬದುಕಬೇಕು. ಯಾವುದನ್ನು ಕಳ್ಕೊಂಡು ನಾವು ಇಲ್ಲಿಗೆ ಬಂದೀವೋ ಅದನ್ನು ಪಡ್ಕೊಳ್ಳುವತ್ತ ನಾವು ಹೆಜ್ಜೆ ಹಾಕಬೇಕು, ಸಾಗಬೇಕು. ಪರಮಾತ್ಮನನ್ನು ಬಿಟ್ಟು ಜೀವಾತ್ಮನಾಗಿ ಬಂದಿದ್ದಾನೆ, ಪುನಃ ಪರಮಾತ್ಮನನ್ನು ಪ್ರಾಪ್ತಿ ಮಾಡಿಕೊಳ್ಳುವತ್ತ ಯಾವ ಮನುಷ್ಯ ಸಾಗ್ತಾನೋ ಅವನ ಬದುಕು ಸಾರ್ಥಕ, ಪರಿಪೂರ್ಣ ಅಂತ ಹೇಳಿ ಕರೆಸ್ಕೊಳ್ತದ. ವಸ್ತುತಃ ಜನ್ಮ ದಿವಸವನ್ನು ಎಲ್ಲೋ ಒಂದು ಕಡೆಗಿದ್ದು ನಿಗದಿಯಾಗಿ ಆಚರಿಸ್ಕೊಳ್ಳುವಂಥ ಪದ್ಧತಿಯನ್ನು ನಾವು ರೂಢಿಯಲ್ಲಿ ಇಟ್ಕೊಂಡಿಲ್ಲ. ಸಮಾಜ ಮಧ್ಯದಲ್ಲಿ ಯಾರ್ಯಾರ ಭಾಗ್ಯಕ್ಕೆ ಯಾವ್ಯಾವ ಡೇಟ್ ಬರ್ತಾವೋ ಅದನ್ನು ನಾವು ಖಾಲಿ ಇದ್ದಂಗೆ ಕೊಟ್ಕೋತ ಹೋಗ್ತಾ ಇರ್ತೀವಿ. ಆದ್ರೆ ಇವತ್ತು ಅತ್ಯಂತ ಸಹಜವಾಗಿ ಯೋಗ ಯೋಗ ಎನ್ನುವಂತೆ ರಾಣೆಬೆನ್ನೂರಿಗೆ ಇವತ್ತಿನ ಡೇಟನ್ನು ಕೊಟ್ಟಿದ್ದು ಮಧ್ಯಾಹ್ನ 3 ಗಂಟೆಗೆ. ಹೆಂಗೂ ಇಲ್ಲೇ ಡೇಟ್ ಕೊಟ್ಟಿವಲ್ಲ, ಅದಕ್ಕೆ ಉಭಯ ಜಗದ್ಗುರುಗಳು ಗದ್ದಿಗೆ ದರ್ಶನ ಮಾಡ್ಕೊಂಡು ಹೋಗಬೇಕು ಅಂತ ನಿನ್ನೆ ರಾತ್ರಿ ನಾವು ಇವತ್ತು ಇಲ್ಲಿಗೆ ಬಂದ್ವಿ. ಜನ್ಮ ದಿವಸದ ಪವಿತ್ರ ಸಂದರ್ಭದಲ್ಲಿ ಲಿಂಗೈಕ್ಯ ಜಗದ್ಗುರುಗಳ ಇಬ್ಬರ ಸಮಾಧಿ ಒಂದೇ ಜಾಗದೊಳಗಿರೋದು ದಾವಣಗೆರೆ ನಗರ. ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿ ಬಂದ್ರೆ ನಮ್ಮ shrishail ಶಾಸ್ತ್ರಿಗಳು, ಬಸವರಾಜ ಶಾಸ್ತ್ರಿಗಳು, ಬನ್ನಯ್ಯ ಎಲ್ಲ ಕೂಡಿಸಿ ಇಷ್ಟು ಗದ್ದಲ ಹಾಕಿಬಿಟ್ಟಾರೆ. ಇದೆಲ್ಲ ಆಗಬಾರ್ದು ಅನ್ನೋ ಸಲುವಾಗೇನೆ ನಾವು ಮೊದಲ ಹೇಳೇ ಇರಲಿಲ್ಲ, ಇಲ್ಲಿ ಬರ್ತೀವಿ ಅನ್ನೋದನ್ನು ಸಹಿತ ಸೂಚನೆ ಕೊಟ್ಟಿರಲಿಲ್ಲ. ಆದ್ರೆ ಒಂದು ಮಾತು ನಮಗೆ ಅನಿಸ್ತದ, ಏನು ಅಂದ್ರೆ ಉಭಯ ಜಗದ್ಗುರುಗಳ ದರ್ಶನದ ಭಾಗ್ಯ ಏನು ಅಂದ್ರೆ ಈ ರಾಜೋಪಚಾರ ಪೂಜೆ ಅಂತ. ಯಾರು ಜಗದ್ಗುರುಗಳ ಸಮಾಧಿಯನ್ನು ಭಕ್ತಿಯಿಂದ, ಮನಃಪೂರ್ವಕವಾಗಿ, ಶ್ರದ್ಧೆಯಿಂದ ದರ್ಶನ ಮಾಡಿಕೊಳ್ತಾರೋ ಅವರಿಗೆ ರಾಜೋಪಚಾರ ಪೂಜೆಯ ಪ್ರಾಪ್ತಿ ಆಗ್ತದ ಅನ್ನೋದಕ್ಕೆ ಇವತ್ತಿನ ಈ ರಾಜೋಪಚಾರ ಪೂಜೆಯ ಕಾರ್ಯಕ್ರಮವೇ ಪ್ರತ್ಯಕ್ಷ ಸಾಕ್ಷಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ಉಭಯ ಶಾಸ್ತ್ರಿಗಳವರಿಗೆ, ಎಲ್ಲ ವಿದ್ಯಾರ್ಥಿಗಳವರಿಗೆ, ಮ್ಯಾನೇಜರ್ ಅವರಿಗೆ, ಇದಕ್ಕೆ ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ, ಅಪರೋಕ್ಷವಾಗಿ ನೆರವನ್ನು ನೀಡಿರುವಂತಹ ಶ್ರೀಶೈಲ ಮಠದ Jagadguru ಪಂಚಾಚಾರ್ಯ ಧರ್ಮ ಸಂಸ್ಥೆಯ ಎಲ್ಲ ನಿರ್ದೇಶಕ ಮಂಡಳಿಯವರಿಗೆ, ನಗರದ ಎಲ್ಲ ಗಣ್ಯರಿಗೆ, ಪುಣ್ಯಾರಾಧನೆ ಸಮಿತಿಯ ಅಧ್ಯಕ್ಷರಾದಿಯಾಗಿ ಎಲ್ಲ ಪದಾಧಿಕಾರಿಗಳವರಿಗೆ, ಪಾಲ್ಗೊಂಡಿರುವಂಥ ತಮ್ಮೆಲ್ಲರಿಗೂ ಕೂಡ Jagadguru ಪಂಚಾಚಾರ್ಯರ ಶ್ರೀಶೈಲ ಪೀಠದ ಎಲ್ಲ ಜಗದ್ಗುರುಗಳ ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯ ಕೃಪಾ ಕಾರುಣ್ಯ ಸದಾವಕಾಲ ಇರಲಿ. ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಗಳು ನಿಮ್ಮೆಲ್ಲರ ಜೀವನದಲ್ಲಿ ಪ್ರಾಪ್ತಿಯಾಗಲಿ ಹಾಗೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸಿ, ಹುಟ್ಟುಹಬ್ಬದ ಪ್ರಯುಕ್ತ ಶುಭವನ್ನು ಕೋರಿರುವಂತಹ ಸಮಸ್ತ ಸದ್ಭಕ್ತರಿಗೆ ಸನ್ಮಂಗಲವನ್ನು ಹಾರೈಸಿ ಸಂಕ್ಷಿಪ್ತವಾದ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.